ಜಿಲ್ಲಾ ಮಟ್ಟದಲ್ಲಿ ನಡೆದಂತಹ ಖೋಖೋ ಪಂದ್ಯಾವಳಿಯಲ್ಲಿ ಗ್ರಾಮೀಣ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ವಿಭಾಗ ಮಟ್ಟಕ್ಕೆ ಆಯ್ಕೆಯಾಗಿದ್ದು, ಇಂದು ವಿಭಾಗ ಮಟ್ಟಕ್ಕೆ ಆಯ್ಕೆಯಾದಂಥ ಎಲ್ಲ ವಿದ್ಯಾರ್ಥಿಗಳು ಕೂಡ ನಾನು ನಮ್ಮ ಬೇತಮಂಗಲ C R P madam Vijayalakshmi ಅವರು ಮತ್ತು ಎಲ್ಲ ಈ ಭಾಗದ ಎಲ್ಲ ಮಿಡ್ಲ್ ಸ್ಕೂಲ್ನ ಮುಖ್ಯ ಶಿಕ್ಷಕರು ಮತ್ತು ನಮ್ಮ ಆಡಳಿತ ಮಂಡಳಿ ಸದಸ್ಯರು ಮತ್ತು ನಮ್ಮ ಗ್ರಾಮೀಣ ವಿದ್ಯಾಸಂಸ್ಥೆಯ ಎಲ್ಲ ಸಹ ಶಿಕ್ಷಕರು ಮತ್ತು ಪ್ರಾಂಶುಪಾಲರು ಎಲ್ಲರೂ ಸೇರಿ ಕೂಡ ಅವರನ್ನ ಅಭಿನಂದಿಸಿ, ಅವರು ಮುಂದೆ ವಿಭಾಗ ಮಟ್ಟದಲ್ಲಿ ಕೂಡ ಗೆಲ್ಲಬೇಕು. ಅದ್ರ ಜೊತೆಗೆ ಏನಿವತ್ತು ನಮ್ಮ ಬೇತಮಂಗಲ ಗ್ರಾಮೀಣ ಪ್ರೌಢಶಾಲೆಯಲ್ಲಿ ಅಜಿತ್ ಪ್ರೇಮ್ಜಿ ಅವರು ಈ ಒಂದು ಮಕ್ಕಳಿಗೆ ಒಂದು ಒಳ್ಳೆಯ ಶಕ್ತಿ ಬರಬೇಕು ಅಂತ ಹೇಳ್ಬಿಟ್ಟು ಹೇಳಿ ದಿನನಿತ್ಯ ಕೂಡ ಮೊದಲು ಸರ್ಕಾರ ಎರಡು ಮೊಟ್ಟೆಗಳು ಮಾತ್ರ ಕೊಡ್ತಾ ಇತ್ತು. ಈಗ ಅಜೀಂ ಪ್ರೇಮ್ಜಿ ಅವರ ಫೌಂಡೇಶನ್ ಇಂದ ದಿನಾಲೂ ಕೊಡುವಂತ ಒಂದು ಕೆಲಸವನ್ನು ಮಾಡಿದ್ದಾರೆ. ಆ ಒಂದು ಇದರಿಂದ ಗ್ರಾಮೀಣ ಪ್ರದೇಶದ ಮಕ್ಕಳು ಕೂಡ ಒಳ್ಳೆಯ ಪೌಷ್ಟಿಕ ಆಹಾರವನ್ನು ಪಡೆದು ಒಳ್ಳೆಯ ಒಂದು ರೀತಿಯಲ್ಲಿ ಬೆಳೆಯೋದಕ್ಕೆ ಒಂದು ಒಳ್ಳೆಯದಾಗ್ತದೆ. ಈ ಮಕ್ಕಳು ಕೂಡ ನಾನು ವಿಭಾಗ ಮಟ್ಟದಲ್ಲೂ ಗೆದ್ದು ರಾಜ್ಯ ಮಟ್ಟಕ್ಕೆ ಆಯ್ಕೆ ಆಗಬೇಕು ಅಂತ ಹೇಳ್ಬಿಟ್ಟು ಹೇಳಿ ನಾನು ಈ ಸಂದರ್ಭದಲ್ಲಿ ಅವರಿಗೆ ಅಭಿನಂದಿಸ್ತಾ ಇದ್ದೇನೆ.
ಹಾಗೆಯೇ ಗಂಗಾಧರ ನೂರ ಹತ್ತು ಮೀಟರ್ ಹರ್ಡಲ್ಸ್ ಅಲ್ಲಿ ಪ್ರಥಮ, ಫೋರ್ ಹಂಡ್ರೆಡ್ ಮೀಟರ್ ಹರ್ಡಲ್ಸ್ ಅಲ್ಲಿ ಪ್ರಥಮ, ಪ್ರಶಾಂತ್ ಕುಮಾರ್ ಸಿ ಎ ಎಂಟುನೂರು ಮೀಟರ್ ಓಟ ದ್ವಿತೀಯ ಸ್ಥಾನವನ್ನು ಪಡೆದು ಇವರಿಬ್ಬರು ಸ್ಟೇಟ್ ಲೆವೆಲ್ಗೆ ಸೆಲೆಕ್ಟ್ ಆಗಿರ್ತಾರೆ. ಅವ್ರಿಗೆ hearty congratulation children and all the best for the state level sport. ಹಾಗೆ ಬಾಲಕಿಯ ಬಾಲಕಿಯರ relay four into four hundred meters ದ್ವಿತೀಯ ಸ್ಥಾನ ಪಡೆದಿದ್ದಾರೆ. ಪ್ರಜ್ಞಾಶ್ರೀ ಎಲ್, ಹತ್ತನೇ ತರಗತಿ, ದ್ವಿತೀಯ ಸ್ಥಾನ ಫೋರ್ ಹಂಡ್ರೆಡ್ ಮೀಟರ್ಸ್ ರನ್ನಿಂಗ್ ರೇಸಲ್ಲಿ. ಅಕ್ಷಿತಾ ತ್ರೀ ತ್ರೀ ತೌಸಂಡ್ ಮೀಟರ್ಸ್ ಅಲ್ಲಿ ತೃತೀಯ ಸ್ಥಾನವನ್ನು ಪಡೆದಿರ್ತಾರೆ. ಎಲ್ಲ ಮಕ್ಕಳಿಗೂ ನಮ್ಮ ಗ್ರಾಮೀಣ ವಿದ್ಯಾಸಂಸ್ಥೆ ಕಂಗ್ರ್ಯಾಚುಲೇಷನ್ಸ್ ಹಾಗೂ ಮುಂದಿನ ದಿನಗಳಲ್ಲಿ ಅವರಿಗೆ ಆಲ್ the best ಹೇಳ್ತಾ ಇದ್ದೀವಿ. Thank you.
Sports meet ಅಂತ ನಡೀತು. ಸೊ ಈ ಒಂದು ಸ್ಪೋರ್ಟ್ಸ್ ಮೀಟಲ್ಲಿ ನಮ್ಮ ರೂರಲ್ ಹೈಸ್ಕೂಲ್ ಸಂಸ್ಥೆಯಿಂದ ಮಕ್ಕಳು ಭಾಗವಹಿಸಿ ಡಿಸ್ಟಿಕ್ ಅಲ್ಲಿ ಫಸ್ಟ್ ಪ್ಲೇಸ್ನ ಖೋಖೋದಲ್ಲಿ ತಗೊಂಡಿದ್ದಾರೆ. ಹಾಗೆ ಹರ್ಡಲ್ಸ್ ಅಲ್ಲಿ ಕೂಡ ಹಂಡ್ರೆಡ್ ಹರ್ಡಲ್ಸ್ ಅಲ್ಲಿ ಫಸ್ಟ್ ಪ್ಲೇಸ್ನ ತಗೊಂಡಿದ್ದಾರೆ. ಸೊ ಬಹಳ ಹೆಮ್ಮೆಯಾದ ವಿಚಾರ ನಮ್ಗೆಲ್ರಿಗೂ. ಸೊ ನಾವೆಲ್ಲರೂ ಕೇಳ್ಪಟ್ಟಂಗೆ ಬ- ದೇಶದಲ್ಲಿ ಎಲ್ಲರೂ ಹೇಳ್ತಿರ್ತಾರೆ, ಇಂಡಿಯಾಗೆ ಗೋಲ್ಡ್ ಮೆಡಲ್ ಬಂದಿಲ್ಲ, ಇನ್ನ ಗೋಲ್ಡ್ ಮೆಡಲ್ ಬಂದಿಲ್ಲ ಅಂತ, ಒಲಿಂಪಿಕ್ಸ್ ಅಲ್ಲಿ ಯಾವುದೇ ಗೋಲ್ಡ್ ಮೆಡಲ್ ಭಾರತ ತರಲಿಲ್ಲ ಅಂತ. ಬಟ್ ಆದ್ರೆ ನನಗೆ ಇವತ್ತಿಂದಾನೇ ನಮ್ಮೆಲ್ಲ ಮಕ್ಕಳು ಶ್ರಮ ಪಟ್ಟು ನೀವೆಲ್ಲರೂ ಡಿಸ್ಟಿಕ್ ಇಂದ ಡಿವಿಷನ್ಗೆ ಹೋಗಿ, ಡಿವಿಷನ್ ಇಂದ ಸ್ಟೇಟ್ ಲೆವೆಲ್ಗೆ ಹೋಗಿ, ಹಾಗೆ ನ್ಯಾಷನಲ್, ಇಂಟರ್ನ್ಯಾಷನಲ್ ಲೆವೆಲ್ ರೆಪ್ರೆಸೆಂಟ್ ಮಾಡಿ ಒಲಿಂಪಿಕ್ಸ್ ವರ್ಗೂ ರೀಚ್ ಆಗಬೇಕು ಅಂತ ಕೇಳ್ಪಟ್ ಕೇಳ್ತೀನಿ. ಹಾಗೆ ಈ ಒಂದು ಆ, ಒಂದು ಸಕ್ಸಸ್ ಸ್ಪೋರ್ಟ್ಸ್ ಮೀಟ್ಗೆ, ಸ್ಪೋರ್ಟ್ಸ್ಗೆ ಸಕ್ಸಸ್ ಆಗಿರೋದಕ್ಕೆ ಮೇನ್ ಕಾರಣ ನಮ್ಮ ಕೋಚಸ್, ನಮ್ಮ ನಾರಾಯಣ ಸ್ವಾಮಿ ಫಿಸಿಕಲ್ ಎಜುಕೇಶನ್ ಟೀಚರ್ ಆಗಿರ್ಬೋದು, ಗೋಪಾಲ್ ಸರ್ ಆಗಿರ್ಬೋದು, ಹಾಗೆ ಮೇನ್ಲಿ ಪ್ರಭಾಕರ್ ಸರ್ ಆಗಿರ್ಬೋದು. ಇವರೆಲ್ಲವರ ಒಂದು ಎಫರ್ಟ್ ಇಂದ ಇವತ್ತು ನಮ್ಮ ಮಕ್ಕಳು ಸ್ಪೋರ್ಟ್ಸ್ ಅಲ್ಲಿ ಇಷ್ಟು ಮುಂದುವರೆದಿದ್ದಾರೆ. ಸೊ ಹಾಗೆ ಸ್ಕೂಲ್ನ ಎಲ್ಲ ಫ್ಯಾಕಲ್ಟೀಸ್ ಆಗಲಿ, ಹೆಚ್ ಎಂ ಆಗಲಿ, ಮ್ಯಾನೇಜ್ಮೆಂಟ್ ಆಗಲಿ, ನಿಮ್ಮೆಲ್ರಿಗೂ big congratulations and thank you everyone. ಹಾಗೆ ಎಲ್ಲ ಸ್ಪೋರ್ಟ್ಸ್ ಮಕ್ಕಳಿಗೆ all the best. So win Win in the state level, division level and represent our school and fly high ಅಂತ ಹೇಳ್ತಾ ಆ, ಇಷ್ಟಪಡ್ತೀನಿ. Thank you everyone, thank you so much.